Hello everyone, welcome back to my channel. ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಸುಮಾರು 1 ಗಂಟೆ ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಬಾಕಿ ಮನೆ ಕೆಲಸ ಎಲ್ಲ ಪೂರ್ತಿಯಾಗಿ ಕಂಪ್ಲೀಟ್ ಆಗಿತ್ತು. ಆದರೆ ಅಡುಗೆ ಮನೆ ಸ್ವಲ್ಪ ಹಿಂದಿನ ದಿನ ಸ್ವಲ್ಪ ಅಡುಗೆ ಎಲ್ಲ ಜಾಸ್ತಿ ಮಾಡಿದ್ವಿ. ಫ್ರೆಂಡ್ಸ್ನೆಲ್ಲ, ಫ್ರೆಂಡ್ ಫ್ಯಾಮಿಲಿನ ಸ್ವಲ್ಪ ಇನ್ವೈಟ್ ಮಾಡಿದ್ವಿ ಡಿನ್ನರ್ಗೆ. ಹಾಗಾಗಿ ತುಂಬ ಕೆಲಸ ಇದೆ ಅಡುಗೆ ಮನೆ. ಮೊದಲೇ ಅಡುಗೆ ಮನೆಗೆ ಅಂತ ನಿಂತ್ಕೊಬಿಟ್ರೆ ಬಾಕಿ ಮನೆ ಕೆಲಸ ಎಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಬೇರೆ ಮನೆ ಕೆಲಸ ಅಂದರೆ ಮೇಲಿಂದ ಮನೆ ಕಸ ಗುಡಿಸಿ ಸಾರಿಸಿ ಅದೆಲ್ಲ ಮುಗಿಸಿದ ನಂತರ ಇವಾಗ ನಾನು ಅಡುಗೆ ಮನೆ ಕೆಲಸ ಶುರು ಮಾಡಿದ್ದೀನಿ. ಮೊದಲಿಗೆ ಪಾತ್ರೆ ಬೆಳಗ್ಗೆ ಏನೇನು ಬೆಳಗಿಟ್ಟಿದ್ನಲ್ಲ ಅದನ್ನೆಲ್ಲ ಜೋಡಿಸಿ ಅಲ್ಲಿಗೆ ಅಲ್ಲಿಗೆ ಎತ್ತಿಟ್ಟೆ. ಹಾಗೆಯೇ ಇವಾಗ ಅಡುಗೆ ಮನೆ ಕ್ಲೀನಿಂಗ್ ಮೊದಲು ಎಕ್ಸ್ಟ್ರಾ ಪಾತ್ರೆಗಳು ಏನಿದೆ ಇಲ್ಲಿಂದ ಅಡುಗೆ ಮನೇಲಿ ಎಕ್ಸ್ಟ್ರಾ ಇರುತ್ತೆ ನೋಡಿ, ತೊಳೆಯೋಕ್ಕೆ ಹಾಕುವಂಥದ್ದು, ಅದನ್ನು ಮತ್ತೆ ತೊಗೊಂಡೋಗಿ ಸಿಂಕಿಗೆ ಹಾಕ್ತಾಯಿದ್ದೀನಿ. ಆವಾಗವಾಗ ಈ ರೀತಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ತುಂಬ ನೋಡೋದಕ್ಕೇ ಗಲೀಜಂತ ಅನಿಸುತ್ತೆ. ಆ್ಯಂಡ್ ಹಿಂದಿನ ವೀಡಿಯೋದಲ್ಲಿ ನಾನು ಕ್ಲೀನಿಂಗ್ ವೀಡಿಯೋ ಹಾಕಿದಾಗ ಈ ಸ್ಪ್ರೇ ಯಾವುದು ಅಂತ ಕೇಳಿದ್ರಿ. ನಾನು ಹೊರಗಡೆಯಿಂದ ಏನು ಅಡುಗೆ ಮನೆಗೆ ಅಂತಲೇ ಸಪ್ರೇಟಾಗಿ ಕಾಸ್ಟ್ಲಿ ಸ್ಪ್ರೇ ಎಲ್ಲ ತಂದಿಟ್ಕೊಳ್ಳಲ್ಲ. ನಾರ್ಮಲ್ ಪಾತ್ರೆ ಬೆಳಗೋದಕ್ಕೆ ನಾವು ಏನು ವಿಮ್ ಲಿಕ್ವಿಡ್ನ ಯೂಸ್ ಮಾಡ್ತೀವಿ ಅದನ್ನೇ ಸ್ವಲ್ಪ ಜಾಸ್ತಿ ಡೈಲ್ಯೂಟಾಗಿ ಮಾಡಿ ನಾನು ಸ್ಪ್ರೇ ಹಾಕಿ ಸ್ಟೌನ ಸ್ಲ್ಯಾಬ್ನ ಎಲ್ಲನೂ ಒರೆಸ್ತೀನಿ. ಏನೇ ಎಣ್ಣೆ ಜಿಡ್ಡಾಗಿದ್ರೂ ವಿಮ್ ಹಾಕಿರ್ತೀವಲ್ವ, ನೀಟಾಗಿ ಅದು ಕಾಟನ್ ಕ್ಲಾತನ್ನ ಹಾಕಿ ವೈಪ್ ಮಾಡಿಬಿಟ್ರೆ ನೀಟಾಗಿ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ. ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿದ ನಂತರ ಅಡುಗೆ ಮನೆಯೂ ಕಸ ಗುಡಿಸಿ ಸಾರಿಸ್ಕೊತಾ ಇದ್ದೀನಿ. ಇಲ್ಲಿ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಅಂದಾಗ ಆಬ್ವಿಯಸ್ಲಿ ಹಣ್ಣುಗಳೆಲ್ಲ ಜಾಸ್ತಿ ಇದ್ದೇ ಇರುತ್ತೆ. ಗೆಸ್ಟ್ ಬರ್ತಾರೆ ಅಂತ ನಾವು ಹಣ್ಣು ತಂದಿಟ್ಟಿರ್ತೀವಿ, ಆ್ಯಂಡ್ ಬರೋರು ಸಹ ನಮ್ಮ ಮನೆಗೆ ಗೆಸ್ಟ್ ಹಣ್ಣು ತಂದ್ಕೊಂಡು ಬಂದಿರ್ತಾರೆ. ಸೊ ಮನೆಯಲ್ಲಿ ಸ್ವಲ್ಪ ಸ್ವೀಟು ಹಣ್ಣುಗಳು ಎಲ್ಲ ಜಾಸ್ತಿ ಇದ್ದೇ ಇರುತ್ತೆ. ಪ್ರದೀಪ್ ಇವತ್ತು ಏನು ದ್ರಾಕ್ಷಿದು ಜ್ಯೂಸ್ ಮಾಡಿಬಿಡು ಅಂತ ಹೇಳ್ತಾಯಿದ್ರು. ಬಟ್ ಪಪ್ಪಾಯ ಹಣ್ಣು ಸ್ವಲ್ಪ ಹಣ್ಣಾಗೋಗಿತ್ತು ತುಂಬಾ. ಇದು ಹಾಗೆ ಇಟ್ಬಿಟ್ರೆ ಇನ್ನು ತುಂಬಾ ಕಳ್ಚೋದಂಗೆ ಆಗ್ಬಿಡುತ್ತೆ ಆ್ಯಂಡ್ ತಿಂದಂಗೂ ಆಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಫಸ್ಟ್ ಪಪ್ಪಾಯ ಹಣ್ಣನ್ನು ಇಲ್ಲಿ ಕಟ್ ಮಾಡಿಬಿಡ್ತೀನಿ. ಬೇಕಾದಾಗ ಬೇಕಾದಾಗ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದು ಎರಡೆರಡು ಮೂರು ಮೂರು ಪೀಸ್ ಬಾಯಿಗೆ ಹಾಕೋತಾ ಇದ್ದರೆ ಪಪ್ಪಾಯ ಹಣ್ಣು ಖಾಲಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಪಪ್ಪಾಯ ಹಣ್ಣನ್ನು ಸಿಪ್ಪೆ ಎಲ್ಲ ಬಿಡಿಸಿ ಬೀಜ ಎಲ್ಲ ತೆಗೆದು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ನಾನಿವತ್ತು ಏನೂ ಸಹ ಅಡುಗೆ ಮಾಡೇ ಇಲ್ಲ ಬೆಳಗ್ಗೆಯಿಂದನೂ. ಹೇಳಬೇಕು ಅಂದರೆ ಹಿಂದಿನ ದಿನ ನೈಟ್ಗೆ ನಾನು ರೊಟ್ಟಿ ಕೇಳ್ಕೊಂಡಿದ್ರು, ಅವ್ರಿಗೆ ರೊಟ್ಟಿ ಇಷ್ಟ ಅಂತ ಅಂದ್ಬಿಟ್ಟು ನಾನು ಮಾಡೋವಂಥ ಸಾಫ್ಟ್ ರೊಟ್ಟಿ. ಸೊ ರೊಟ್ಟಿನೂ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು. ಬೆಳಗ್ಗೆ ತಿಂಡಿಗೆ ಎಲ್ಲರಿಗೂ ರೊಟ್ಟಿನೇ ಆಯಿತು. ಹಿತೈಷ್ಗೆ ರೊಟ್ಟಿ ಮತ್ತೆ ಸ್ಕೂಲಿಗೆ ಬೇಡ ಅಂತ ಅಂದ್ಬಿಟ್ಟು ಅವನಿಗೆ ಮಾತ್ರ ಎರಡೇ ಎರಡು ಪೂರಿ ಆಗೋ ರೀತಿ ಒಂದು ಸ್ಪೂನ್ನಲ್ಲಿ ಗೋಧಿ ಹಿಟ್ಟನ್ನು ಕಲಸಿ ನಾನು ಎರಡೇ ಎರಡು ಚಿಕ್ಕ ಪೂರಿ ಮಾಡಿ ಸ್ಕೂಲಿಗೆ ಹಾಕಿ ಕಳಿಸ್ದೆ. ಅದಷ್ಟೇ ನಾನು ಕುಕ್ ಮಾಡಿದ್ದು ಇವತ್ತು. ಆ್ಯಂಡ್ ಬೆಳಗ್ಗೆಗೆ ನೈಟ್ದೇ ಗ್ರೇವಿ ಸಹ ಇತ್ತು, ಅದನ್ನೇ ಬಿಸಿ ಮಾಡಿ ಹಿತೈಷ್ಗೂ ಸಹ ಸ್ಕೂಲಿಗೆ ಹಾಕಿದ್ದೀನಿ. ನೈಟ್ ಪ್ರಿಪೇರ್ ಮಾಡಿದ್ದಲ್ವ, ಏನು ಹಾಳಾಗಲ್ಲ.
ಸಾಂಬಾರು ಮಿಕ್ಕಿತ್ತು, ಈವನ್ ಅನ್ನ ಸಹ ಮಿಕ್ಕಿದೆ. ಸೊ ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಇವತ್ತು ಅನ್ನನೂ ಸಮೇತ ಮಾಡ್ತಾಯಿಲ್ಲ. ಸಾಂಬಾರು ಬಂದು ಇದು ಬಸಳೆ ಸೊಪ್ಪು ಹಾಗೆ ಬೇಳೆ ಹಾಕಿ ನೆನ್ನೆನೇ ಸಾಂಬಾರು ಮಾಡಿದ್ದೆ, ಅದನ್ನು ಸಹ ಮಿಕ್ಕಿತ್ತು. ಸೊ ಹಾಗಾಗಿ ಮಧ್ಯಾಹ್ನಕ್ಕೂ ನಾನು ಏನೂ ಅಡುಗೆ ಪ್ರಿಪೇರ್ ಮಾಡೋ ಹಾಗೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಮನೆ ಕೆಲಸಕ್ಕೇ ಪೂರ್ತಿ ಇಲ್ಲಿ ಟೈಮ್ ತೊಗೋತಾ ಇದ್ದೀನಿ ನಾನು. ಪಪ್ಪಾಯ ಹಣ್ಣೆಲ್ಲ ಕಟ್ ಮಾಡಿದ ನಂತರ ಮತ್ತು ಇನ್ನೂ ಒಂದು ಸಲ ಸ್ಲ್ಯಾಬ್ ಕ್ಲೀನ್ ಮಾಡಿಕೊಂಡೆ. ಇವಾಗಂತೂ ಒಂದು ಸ್ವಲ್ಪ ಬೇಸಿಗೆಗಾಲ ಸ್ಟಾರ್ಟ್ ಆಗೋಗಿದೆ ಆಲ್ಮೋಸ್ಟ್. ಇನ್ನೂ ಫೆಬ್ರವರಿ ಮುಗ್ದೇ ಇಲ್ಲ, ಆಲ್ಮೋಸ್ಟ್ ಬೇಸಿಗೆಗಾಲಕ್ಕೂ ಮೀರಿಸೋ ರೀತಿಯಲ್ಲಿ ಬಿಸಿಲು ಬರ್ತಾ ಇದೆ. ಸೊ ಒಂದು ಸ್ವಲ್ಪ ಏನಾದರೂ ಅಡುಗೆ ಪದಾರ್ಥ ಈ ರೀತಿ ಸ್ಲ್ಯಾಬ್ ಮೇಲಿದ್ರೂ ಇದಕ್ಕೆ ಕಪ್ಪಿರುವೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಸ್ವೀಟು, ಹಣ್ಣು ಈ ರೀತಿ ಸಿಹಿ ಅಂಶ ಇದ್ರಂತೂ ಕೇಳಬೇಕಾ, ಫುಲ್ ಮುತ್ತಿಗೆ ಹಾಕೋಬಿಡುತ್ತೆ. ಹಾಗಾಗಿ ಅವಾಗವಾಗ ಸ್ಲ್ಯಾಬ್ನ ನಾನು ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಇನ್ನು ಈ ಹಣ್ಣಂತೂ ಹಾಗೆ ಇಟ್ಬಿಟ್ರೆ ಈ ಹಣ್ಣಿಗೂ ನಾವು ತಿನ್ನಂಗೆ ಮಾಡಲ್ಲ, ಫುಲ್ ಇರುವೆ ಮುತ್ಕೊಬಿಡುತ್ತೆ. ಸೊ ಹಾಗಾಗಿ ಒಂದು ಪ್ಲೇಟ್ಗೆ ಕೆಳಗಡೆ ಸ್ವಲ್ಪ ನೀರನ್ನು ಹಾಕಿ ಆ ನೀರು ಇಟ್ಟಿರೋಂಥ ಪ್ಲೇಟ್ ಮೇಲೆ ಹಣ್ಣಿನ ಬಾಕ್ಸನ್ನು ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಈ ಕಡೆ ಮಿಕ್ಕಿದ ಹಣ್ಣುಗಳನ್ನೆಲ್ಲ ಸ್ವಲ್ಪ ಸೆಗ್ರಿಗೇಟ್ ಮಾಡೋಣ ಅಂತ. ಬಾಳೆಹಣ್ಣು ಸ್ವಲ್ಪ ಕಾಯಾಗೇ ಇತ್ತು, ಅದನ್ನೆಲ್ಲ ಏನು ಇನ್ನೊಂದು 2-3 ದಿನ ಬಿಟ್ರೂ ಚೆನ್ನಾಗಿರುತ್ತೆ. ಇನ್ನು ಆ್ಯಪಲ್, ಪೊಮೊಗ್ರನೇಟ್ ಅಂತೂ ಖಾಲಿ ಆಗೇ ಆಗುತ್ತೆ. ಹಿತೈಷ್ಗೆ ಸ್ನ್ಯಾಕ್ಸಿಗೆ ಹಾಕ್ತಾ ಇರ್ತೀನಲ್ವ ನಾನು ಡೈಲಿ. ಹಾಗಾಗಿ ಇನ್ನು ದ್ರಾಕ್ಷಿ ಹಣ್ಣು ಹಾಗೆ ಬಿಟ್ಬಿಟ್ರೆ ಪೂರ್ತಿ ಇದನ್ನು ಸಹ ಕಳ್ಚೋದಂಗೆ ಆಗ್ಬಿಡುತ್ತೆ. ಪಪ್ಪಾಯ ಹಣ್ಣು ಆಲ್ರೆಡಿ ಕಟ್ ಮಾಡಿಟ್ಟಿದ್ದೀನಿ, ಮತ್ತೆ ದ್ರಾಕ್ಷಿ ಹಣ್ಣಿನಿಂದ ಜ್ಯೂಸ್ ಮಾಡಿದ್ರೆ ಹೆವಿ ಆಗುತ್ತೆ, ಎರಡೂ ತಿಂದಂಗೆಲ್ಲ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫ್ರಿಜ್ನಲ್ಲಿ ಸ್ಟೋರೇಜ್ ಬಾಕ್ಸಸ್ ಇರುತ್ತಲ್ಲ, ಅದಕ್ಕೆ ಈ ಹಣ್ಣನ್ನೆಲ್ಲ ಬಿಡಿಸಿ ಎತ್ತಿಡ್ತಾ ಇದ್ದೀನಿ ನಾನು. ಇವಾಗ ಇತ್ತೀಚೆಗೆ ಈ ಫ್ರಿಜ್ ವೆಜಿಟೇಬಲ್ ಸ್ಟೋರ್ ಮಾಡ್ಕೊಳ್ಳಿಕ್ಕೆ, ಈ ರೀತಿ ಫ್ರೂಟ್ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಬಾಕ್ಸಸ್ನ ಆರ್ಡರ್ ಮಾಡಿಕೊಂಡೆ ಆನ್ಲೈನಿಂದ. ತುಂಬಾ ಕನ್ವೀನಿಯೆಂಟ್ ಅಂತ ಅನ್ನಿಸ್ತು ನನಗೆ. ಫ್ರಿಜ್ನಲ್ಲಿ ಯಾವ್ಯಾವ ತರಕಾರಿ ಇದೆ, ಯಾವ್ಯಾವ ತರಕಾರಿ ಇಲ್ಲ ಅಂತಲೂ ಚೆನ್ನಾಗಿ ಗೊತ್ತಾಗುತ್ತೆ. ಆ್ಯಂಡ್ ಓಪನ್ ಮಾಡ್ತಿದ್ದ ಹಾಗೆ ಫ್ರಿಜ್ಜನ್ನು ಸಹ ಚೆನ್ನಾಗಿ ಕಾಣಿಸುತ್ತೆ. ಮುಂಚೆ ಎಲ್ಲ ನಾನು ಸ್ವಲ್ಪ ಕವರ್ಗೆ ಹಾಕಿ ಇಡ್ತಾಯಿದ್ದೆ, ಅಥವಾ ಇದು ಪೇಪರ್ ಬ್ಯಾಗ್ಸ್ ಥರ ಬರುತ್ತೆ ನೋಡಿ, ಅದರಲ್ಲಿ ಹಾಕಿ ಇಡ್ತಾಯಿದ್ದೆ. ಒಮ್ಮೊಮ್ಮೆ ಏನಾಗ್ತಾಯಿತ್ತು ಅಂದರೆ ಒಂದೊಂದು ತರಕಾರಿ ಮರ್ತೇ ಹೋಗ್ಬಿಡ್ತಾಯಿತ್ತು, ಯಾವ್ಯಾವ ತರಕಾರಿ ಇದೆ ಅಂತ. ಫ್ರಿಜ್ ಕ್ಲೀನ್ ಮಾಡ್ಬೇಕಾದ್ರೆ ಅಯ್ಯೋ ಈ ತರಕಾರಿ ಇತ್ತಲ್ವಾ ಮರ್ತೇ ಹೋಗಿದೆ ಅಂತ ಅಂದ್ಬಿಟ್ಟು ಅದು ಓಪನ್ ಮಾಡಿದ್ರು ಅಂತೂ ಪೂರ್ತಿ ಕಳ್ಚೋಗ್ಬಿಡೋದು, ಆ ರೀತಿ ಆಗೋಗಿತ್ತು. ಸೊ ಇದು ಈ ಬಾಕ್ಸಸ್ ತೊಗೊಂಡ್ಮೇಲೆ ಸ್ವಲ್ಪ ಅನುಕೂಲ ಆಗಿದೆ. ಆ್ಯಂಡ್ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಅಂದ ತಕ್ಷಣ ಹಣ್ಣುಗಳು ಮಾತ್ರ ಜಾಸ್ತಿ ಆಗಲ್ಲ ಮನೆಯಲ್ಲಿ, ಈ ರೀತಿ ಸ್ವೀಟ್ಸೂ ಜಾಸ್ತಿ ಆಗುತ್ತೆ.
ಪ್ರದೀಪ್ ನೀನೇನು ಮನೇಲಿ ಮಾಡೋಕ್ಕೆ ಹೋಗಬೇಡ, ನಾನು ಹೊರಗಡೆಯಿಂದನೇ ತರ್ತೀನಿ ಅಂತ ಅಂದ್ಬಿಟ್ಟು ಅವರು ಜಿಲೇಬಿ ಅದು ಇದು ಅಂತೆಲ್ಲ ತಂದಿದ್ದರು. ಪಾಪ ನಮ್ಮ ಫ್ರೆಂಡ್ ಅವ್ರ ಫ್ಯಾಮಿಲಿನೂ ಸಹ ಹೊರಗಡೆಯಿಂದ ಸ್ವೀಟ್ ತಂದಿದ್ದರು. ನನಗೆ ಸ್ವೀಟ್ ಆ್ಯಕ್ಚುಲಿ ತುಂಬಾ ಇಷ್ಟ ಮನೆಯಲ್ಲಿ. ನಿನಗೆ ಆರಾಮಾಯಿತು ಬಿಡು, ಇವಾಗ ತಿಂತ ಕೂತ್ಕೋಬೋದು ಅಂತ ರೇಗಿಸ್ತಾ ಇದ್ರು ಪ್ರದೀಪು. ಬಟ್ ಏನಾಗುತ್ತೆ ಅಂದರೆ, ಇಷ್ಟೊಂದು ಸ್ವೀಟ್ಗಳು ನೋಡ್ತೀವಲ್ವ ಒಟ್ಟಿಗೆ, ಆವಾಗ ತಿನ್ನೋದಕ್ಕೇ ಮನ್ಸು ಬರಲ್ಲ. ಏನೂ ಇರಲ್ಲ ನೋಡಿ ಮನೆಯಲ್ಲಿ, ಆವಾಗ ತಿನ್ನಬೇಕು ತಿನ್ನಬೇಕು ಅಂತ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೂ ಹಾಗೇನಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ವಿಂಗ್ ಮೇಲೆ ಸ್ವಲ್ಪ ಪಪ್ಪಾಯ ಹಣ್ಣನ್ನು ತಿಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಎದುರುಗಡೆನೇ ಅಲ್ಲಿ ಇಂಡೋರ್ ಪ್ಲ್ಯಾಂಟ್ ಇಟ್ಟಿದ್ನಲ್ಲ, ಅದೆಲ್ಲ ಸ್ವಲ್ಪ ಯಾಕೋ ಡಲ್ ಆಗದಂಗೆ ಕಾಣಿಸ್ತಾ ಇತ್ತು. ತಡಿ ಇದಕ್ಕೆಲ್ಲ ನೀರು ಹಾಕೋಣ ಅಂತ ಅಂದ್ಬಿಟ್ಟು ವಾರಕ್ಕೊಂದ್ಸಲ ಮಾತ್ರ ನಾನು ಇಂಡೋರ್ ಪ್ಲ್ಯಾಂಟ್ಸ್ಗೆ ನೀರನ್ನು ಹಾಕೋದು. ಮಣ್ಣು ಡ್ರೈ ಆಗಿದ್ದಾಗ ಮಾತ್ರ, ಪದೇ ಪದೇ ಹಾಕಬಾರ್ದು. ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಕೊಳ್ತೋಗ್ಬಿಡುತ್ತೆ, ಬೇಗ ಹಾಳಾಗ್ಬಿಡುತ್ತೆ. ಯಾವಾಗಲೂ ಗ್ರೀನ್ರಿ ಆಗಿಟ್ಕೋಬೇಕು ಅಂದರೆ ಅದು ಪೂರ್ತಿಯಾಗಿ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಮಾತ್ರ ಅದಕ್ಕೆ ನೀರು ಹಾಕಬೇಕು. ಆ್ಯಂಡ್ ಇಂಡೋರ್ ಪ್ಲ್ಯಾಂಟ್ಸ್ಗೆ ಯಾವುದೇ ಪ್ಲ್ಯಾಂಟ್ಸ್ ಆದರೂ ಸರಿ, ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಅಷ್ಟೇ ಅಲ್ಲ, ಈ ರೀತಿ ಎಲೆಗಳಿಗೂ ಸಹ ನೀರು ಹಾಕಬೇಕು. ಬರೀ ಮಣ್ಣಿಗೆ ನೀರು ಹಾಕಿದ್ರೆ ಸಾಲದು. ಯಾವಾಗಲೂ ಅಬ್ಸರ್ವ್ ಮಾಡಿದ್ದೀರಾ, ಮಳೆಗಾಲದಲ್ಲಿ ಎಲ್ಲ ಗಿಡಗಳು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಯಾಕೆ ಅಂದರೆ ಮಳೆ ನೀರು ಏನಿದೆಯಲ್ಲ ಅದು ಗಿಡಗಳ ಮೇಲೆ ಬಿದ್ದಾಗ ಆ ಎಲೆಗಳೆಲ್ಲ ಒಂಥರ ಹಸ್ರು ಹಸ್ರಾಗಿ ಚೆನ್ನಾಗಿ ಇರುತ್ತೆ. ಅದು ಹಾಗಾಗಿ ಎಲೆಗಳ ಮೇಲೂ ವಾರಕ್ಕೆ ಒಂದು ಸಲ ಈ ರೀತಿ ನೀರನ್ನ ಸ್ಪ್ರೇ ಮಾಡಿ, ನಿಮ್ಮ ಗಿಡಗಳೂ ತುಂಬಾ ಚೆನ್ನಾಗಿ ಹೂ ಕೊಡುತ್ತೆ. ಆ್ಯಂಡ್ ಅದಕ್ಕೂ ಖುಷಿ ಆಗುತ್ತೆ ಒಂಥರ ಗಿಡಗಳಿಗೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಯಾವುದೇ ಕುಕ್ಕಿಂಗ್ ವೀಡಿಯೋ ಹಾಕಿಲ್ಲ, because ನಾನು ಮನೆಯಲ್ಲಿ ಏನೂ ಕುಕ್ಕಿಂಗ್ ಮಾಡೇ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ಕುಕ್ಕಿಂಗ್ ವ್ಲಾಗ್ನ ಹಾಕ್ತೀನಿ.